ಎಲ್ಲ ಕನ್ನಡ ಜನತೆ ಪ್ರೇಕ್ಷಕರಿಗೂ ಈ ನನ್ನ ಚಾನಲ್ ಕಡೆಯಿಂದ ಧನ್ಯವಾದಗಳು. ಸೊ ಇದೇ ನೋಡಿ ಕುಬೇರ ಸಮೇತ ಕುಬೇರ ಲಕ್ಷ್ಮಿ ಪಾತಾಳ ವಾರಾಹಿ ದೇವಸ್ಥಾನ. ಸೊ ಇದು ಬಂದ ತಕ್ಷಣ ಯಾರಿಗೂ ಗೊತ್ತಾಗೋದಿಲ್ಲ, ಇಲ್ಲಿ ಯಾವುದೇ ಥರದ ಬೋರ್ಡ್ ಕೂಡ ಹಾಕಲಿಲ್ಲ. ಸೊ ಬಂದ ತಕ್ಷಣ ಇದು ಕೆಳಗಡೆ ಇರುತ್ತೆ, ಗೊತ್ತಾಗಲ್ಲ. ಇದು ಪ್ಲೇಸು ನೋಡಿ, ಇದು ಅದೇನೇ ಲಕ್ಷ್ಮೀ ದೇವಸ್ಥಾನ. ಸೊ ಜನ ಬೈಕ್ ವಾಹನಗಳು ಬರುತ್ತೆ, ಟೂ ವೀಲರ್ಸ್ ಆರಾಮ ಬರ್ಬೋದು ಅಲ್ಲಿಂದ ಹಿಂಗೆ ಬಂದು. ಸೊ ಜಾಗ ತುಂಬ ಚೆನ್ನಾಗಿದೆ, ಬಂದು ಆರಾಮಾಗಿ ಒಂದು ಸ್ವಲ್ಪ ಹೊತ್ತಿದ್ದು ಹೋಗ್ಬೋದು. ಇವ್ರು ಹೇಳೋರ ಪ್ರಕಾರ ನಾವು ಅಂದ್ಕೊಂಡ್ವಿ ಬಂದ ತಕ್ಷಣ ಅದು ವರಾಹಿ ದೇವಸ್ಥಾನ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ. ಬಟ್ ಇಲ್ಲಿ ಯಾವುದೇ ಥರದ ನೋಟಿಸ್ ಬೋರ್ಡ್ ಇಲ್ಲ, ಯಾರಿಗೂ ಗೊತ್ತಾಗಲ್ಲ, ತುಂಬ ಕನ್ಫ್ಯೂಷನ್ ಆಗುತ್ತೆ. ಸೊ ಆ್ಯಕ್ಚುಲಿ ಇದೇನೇ ವರಾಹಿ ಸ್ವಾಮಿ ದೇವರ ಗುಡಿ ಅನ್ನೋದು. ಅಲ್ಲಿ ಕಾಣಿಸ್ತಿರೋದು ಏನಿದೆಯಪ್ಪ, ಅದು ಹೊಸ್ದಾಗಿ ಮಾಡಿರೋದು ಅಂದ್ಕೊಳ್ತೀನಿ. ಬಾಗಿಲು ಮುಚ್ಚಿದೆ. ಪ್ರತಿ ಭಾನುವಾರ, ಮಂಗಳವಾರ, ಶುಕ್ರವಾರ ಮಾತ್ರ ತೆರೆದಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದೇ ದೇವರು.
ಕಾಣುತ್ತಾ ದೇವರು?
ಹಾಂ, ಕಾಣಿಸುತ್ತೆ.
ಇಷ್ಟಾರು ಮಾಡಿದ್ರು ಅಲ್ಲಿ.
ಇದು ಆಕ್ಚುಲಿ ವರಾಹಿ ದೇವಸ್ಥಾನ.
ಇದು
ಇದು ವರಾಹಿ ದೇವರು. ಅದು ಮೋಸ್ಟ್ಲಿ ಹೊಸ್ದಾಗಿ ಮಾಡಿರೋ ಲಕ್ಷ್ಮೀ ದೇವಸ್ಥಾನ ಇರಬೇಕು, ಲಕ್ಷ್ಮೀ ದೇವರು ಇರಬೇಕು ಕಾಣಿಸುತ್ತೆ. ಪ್ರೇಕ್ಷಕರೇ ನೋಡಿದ್ರಲ್ಲ, ಇದೇನೇ. ಕುಬೇರ.